ಈಗ ಹೊರಟಿದ್ದೀನಿ. ಪ್ರಿಯಾಂಕಾ ಗಾಂಧಿ ಅವರು ದಾವಣಗೆರೆ ಮತ್ತು ಗದಗಕ್ಕೆ ಬರ್ತಾ ಇದ್ದಾರೆ. ಸೊ ನಮ್ಮ ಲಾಸ್ಟ್ ಲೆಗ್ ಪ್ರಚಾರ ನಡೀತಾ ಇದೆ. ಎಲ್ಲ ಬಹಳ ಚೆನ್ನಾಗಿದೆ. ಬಹುಶಃ ನಮ್ಮ ದಕ್ಷಿಣ ಕರ್ನಾಟಕಕ್ಕಿಂತ ಉತ್ತರ ಕರ್ನಾಟಕ ಅತಿ ಹೆಚ್ಚು ಸೀಟು ಬರ್ತದೆ. ಕಲ್ಯಾಣ ಕರ್ನಾಟಕದಲ್ಲಂತೂ ಐದಕ್ಕೆ ಐದು ಸೀಟು ಬರ್ತದೆ ಅನ್ನೋ ವಿಶ್ವಾಸ ವಿಶ್ವಾಸ ನನಗಿದೆ. ಜನರಿಗೆ ಕಾಂಗ್ರೆಸ್ ಗ್ಯಾರಂಟಿ ಮತ್ತು ಸರ್ಕಾರದ ಆಡಳಿತ ಜನಕ್ಕೆ ಬಹಳ ಮೆಚ್ಚುಗೆ ಆಗಿದೆ. ಬಹಳ ಜನ ಜನತಾದಳ ಮತ್ತು ಬಿಜೆಪಿಯಿಂದ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಹಳ್ಳಿ ಮಟ್ಟದಲ್ಲಿ ಸೇರ್ತಾ ಇದ್ದಾರೆ. ಒಂದೊಂದು ಸಭೆಯಲ್ಲೂ ಕೂಡ ದೊಡ್ಡ ದೊಡ್ಡ ಕಾರ್ಯಕರ್ತರೆಲ್ಲ ಕೂಡ ಹಳ್ಳಿಗೆ ನಮ್ಮ ಜಿಲ್ಲಾ ಪಂಚಾಯತಿ ಲೆವೆಲಲ್ಲಿ, ಅಸೆಂಬ್ಲಿ ಲೆವೆಲಲ್ಲಿ ಓಲೇಕರ್ನು ಕೂಡ ಸೇರಿಸ್ಕೊಂಡು ಆ ರೀತಿ ಒಂದು ಒಳ್ಳೆ ವಾತಾವರಣ. ಕಾಂಗ್ರೆಸ್ ಗಾಳಿ, ಗ್ಯಾರಂಟಿ ಗಾಳಿ, ಕಾಂಗ್ರೆಸ್ ಗ್ಯಾರಂಟಿ ನಡೀತಾ ಇದೆ.
ಸರ್, ರೇವಣ್ಣ ಇನ್ನೂ ಸಿಕ್ಕಿಲ್ಲ ಸರ್, ನಾಪತ್ತೆ.
ಸರ್, ಪ್ರಜ್ವಲ್ ರೇವಣ್ಣ ವಿಚಾರವಾಗಿ ಜೆಡಿಎಸ್ ನ ಹನ್ನೆರಡು ಶಾಸಕರು ಕಾಂಗ್ರೆಸ್ಗೆ ಬರ್ತಿದ್ದಾರೆ ಅಂತ ಮಾಹಿತಿ ಬಂದಿದೆ. ಈ ವಿಚಾರವಾಗಿ.
ಅವೆಲ್ಲ ಅವೆಲ್ಲ ಸುಳ್ಳು. ನನ್ನ ಹತ್ರ ಯಾರು ಸಂಪರ್ಕದಲ್ಲಿಲ್ಲ, ನಾನು ಯಾರ ಸಹ ಮಾತಾಡಿಲ್ಲ. ಅದೆಲ್ಲ ಸುಮ್ಮನೆ ಹೂವು ಹೂವ. ಅವ್ರು ಏನೇನೋ ಯಾರೋ ನ್ಯೂಸ್ ಕ್ರಿಯೇ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಪಾಪ ಅವ್ರದ್ದೆಲ್ಲ ಅವ್ರು ಹತಾಶರಾಗಿದ್ದಾರೆ. ಎಲ್ಲ ಎಂಥವ್ರು ಹತಾಶರಾಗ್ತಾರೆ, ನಮಗೆಲ್ಲ ಗೊತ್ತಿದೆ ಅದು. ಪಬ್ಲಿಕ್ ಮಾತಾಡ್ತಾ ಇರ್ಬೋದು ಅಷ್ಟೇ. ಇಂಟರ್ನಲ್ ಪ್ರಾಬ್ಲಮ್ಸು ಗೊತ್ತಿದೆ, ಫ್ಯಾಮಿಲಿ ಪ್ರಾಬ್ಲಮ್ಸು ಗೊತ್ತಿದೆ, ಯಾರು ಏನೇ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದಾರೆ ಅದೆಲ್ಲ ಈಗ ನಾನು ಚರ್ಚೆ ಮಾಡೋಕ್ಕೆ ನಾನು ಹೋಗುದಿಲ್ಲ. ಮೊದಲಿಂದನೂ ನಡ್ಕೊಂಡು ಬಂದಿದೆ. ನೀವು ಇಂದ ಅವರ ಫ್ಯಾಮಿಲಿ ಏನೇನು ಸ್ಟೇಟ್ಮೆಂಟ್ಗಳು ಕೊಟ್ಕೊಂಡು ಬಂದಿದ್ರು ಮೊದಲಿಂದನೂ ಕೂಡ, ಅಸೆಂಬ್ಲಿ ಎಲೆಕ್ಷನ್ ಟೈಮಿಂದನೂ ತಾವು ಗಮನಿಸಿ, ಪಾರ್ಲಿಮೆಂಟ್ ಎಲೆಕ್ಷನ್ ಟೈಮಲ್ಲಿ ಟಿಕೆಟ್ ಫೈನಲೈಸ್ ಮಾಡೋಕ್ಕಿಂತ ಮುಂಚಿತವಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಎಲ್ಲ ಗಮನಿಸಿ. I don't want to interfere with their party affairs or family. ಯಾಕೆಂದರೆ ಅವರು ಬಿ ಜೆ ಪಿ ಜೊತೆ ಇದ್ದಾರೆ. ಬಿ ಜೆ ಪಿ ಬಿಟ್ಟು ಅವರೇನು ಒಗ್ಗಟ್ಟಿನಿಂದ ಅವ್ರೇನು ಪಾರ್ಟಿ ಮರ್ಜ್ ಮಾಡ್ತಾರೋ ಅವ್ರ ಈಚೆ ಬರ್ತಾರೋ ನನಗೆ ಗೊತ್ತಿಲ್ಲ. ನಾನು ಸದ್ಯಕ್ಕೆ ಯಾರ ಹತ್ರನೂ ಟಚಲ್ಲಿಲ್ಲ.
ಸರ್, ಕುಮಾರಸ್ವಾಮಿ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಮಳೆ ಆಗ್ತಿದೆ ಸರ್.
ಸರ್, ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹೋಗಿದ್ದಾರೆ
ಬೆಂಗಳೂರಲ್ಲಿ ಮಳೆ ಆಗ್ತಿದೆ. ರೈನ್ ಅಲರ್ಟಿಗೆಲ್ಲ ಸೂಚನೆ ಕೊಟ್ಟಿದ್ದಾರೆ ಸರ್.
ಸದ್ಯ ಮಳೆ ಬೀಳಪ್ಪ, ಮಳೆ ಬೀಳಲಿ, ನನಗೆ ಏನಾರು ಆಗಲಿ, ಮಳೆ ಅಂತೂ ಬೀಳಲಿ ಫಸ್ಟು. ನಾನು ದೇವ್ರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
Are you happy sir?
ಆ ಈಗ ನಿಮ್ಗೆ ಗೊತ್ತಿಲ್ಲ, ಒಂದು ಒಂದು ರೌಂಡ್ ಮಳೆ ಬಿದ್ದರೆ ನಮ್ಗೆ ಎಷ್ಟು ಪವರ್ ಸೇವ್ ಆಗ್ತದೆ ನಂಬರ್ ಒನ್, ಆರೋಗ್ಯ ಎಷ್ಟು ಇದಾಗ್ತದೆ. ಒಂದು ಒಂದು ದಿನ ಮಳೆ ಬಿದ್ದು ಬಂದರೆ ಒಂದು ಸಾವಿರ ಕೋಟಿ ರೂಪಾಯಿ ಬೆನಿಫಿಟ್ ಗೌರ್ಮೆಂಟ್. ನಾವೇನು ಫ್ರೀ ಪವರ್ ಕೊಡ್ತಾ ಇದೀವಲ್ಲ ಅದು ಉಳಿತದೆ. ಇಲ್ಲಾಂದ್ರೆ ನೀರು ಬೋರ್ವೆಲ್ ಡಿಗ್ ಮಾಡ್ತಾನೆ ಇರ್ತಾರೆ ಹೊಲ ಉಳಕ್ಕೆ. ಫಸ್ಟು ಮಳೆ ಆಗಲಿ, ಚೆನ್ನಾಗಿ ಮಳೆ ಆಗಲಿ, ಭೂಮಿ ನೆಲೀಲಿ, ಅದಾಗಲಿ, ಏನು ತೊಂದರೆ ಇಲ್ಲ.
ಸರ್.
ಸರ್, ರಾಜ್ಯದಲ್ಲಿ ಈಗ ಒಕ್ಕಲಿಗರ ನಾಯಕತ್ವಕ್ಕಾಗಿನೇ ಈ ರೀತಿಯಾದಂತಹ ಘಟನೆಗಳು ಆಚೆ ಬಂದಿದೆ
ಪ್ರಜ್
ಅಪ್ಪ ಅದನ್ನೆಲ್ಲ ಬಿ ಜೆ ಪಿಯವರು ಅದನ್ನೆಲ್ಲ ಏನೇನೋ ಆ ರೀತಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಅನ್ನುವಂತ ಒಂದು ಆರೋಪ ಬಂತು.
ನನಗೆ ಯಾವ ನಾಯಕತ್ವ ಬೇಡ. ನಾನು ಕಾಂಗ್ರೆಸ್ ನಾಯಕನಾಗಿ ಈಗ ನನ್ನನ್ನು ಪಕ್ಷ ನಾಲ್ಕು ವರ್ಷದಿಂದ ನನ್ನ ಆಯ್ಕೆ ಮಾಡಿ ಕಳಿಸಿದೆ. ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಅಧ್ಯಕ್ಷ. ನಾನು ಯಾವ ನಾಯಕ ಸುಮ್ಮನೆ ಅವರು ಬಿ ಜೆ ಪಿಯವರು ಗಂಟೆಗೊಂದು ಗಳಿಗೆಗೊಂದು ಅವರು ಮಾತಾಡ್ತಾ ಇದ್ದಾರೆ, ಗಂಟೆಗೊಂದು ಗಳಿಗೆಗೆ ಮಾತಾಡ್ತಾ ಇದ್ದಾರೆ, ದಳದವರು ಮಾತಾಡ್ತಾರೆ. ನನಗೆ ಯಾವ ನಾಯಕತ್ವದ ಏನು ನನಗೆ I am not a Congress Vokkaliga ನಾಯಕ ಅಂತ ನಂಗೆ ಹೇಳ್ಸ್ಕೊಳಕ್ಕೂ ಇಷ್ಟ ಇಲ್ಲ. ನನಗೆ ಅವ್ರಿಗೆ ಹುಟ್ಟಿದ್ದೀನಿ, ಒಕ್ಕಲಿಗರಾಗಿ ಹುಟ್ಟಿದ್ದೀನಿ. ಆ ಸಮಾಜಕ್ಕೆ ಗೌರವ ಕೊಡಬೇಕು, ರಕ್ಷಣೆ ಕೊಡಬೇಕು, ಸಹಾಯ ಮಾಡಬೇಕು. ನನ್ನಿಂದ ಜನ ಅಪೇಕ್ಷೆ ಪಡ್ತಾರೆ. ನಾನು ಖಂಡಿತ ನನ್ನ ಕೈಲಾದಂಥ ಸೇವೆನ ಆ ಜನರ ಸ್ವಾಭಿಮಾನ ಗೌರವ ಉಳಿಯೋದಕ್ಕೆ ಏನೇನು ಬೇಕು ಖಂಡಿತ ನಾನು ಮಾಡ್ತೀನಿ. ಅದು ನನ್ನ ಡ್ಯೂಟಿ, ಅದು ನನ್ನ ಧರ್ಮ ಅದು.
ಸರ್ ಕುಮಾರಸ್ವಾಮಿ ಅವರು ಹೇಳ್ತಿದ್ದಾರೆ, ಸರ್ ಕುಮಾರಸ್ವಾಮಿ ಅವರು ಹೇಳ್ತಾರೆ ಏಳನೇ ತಾರೀಕು ಆದ್ಮೇಲೆ
ಈ ಪೆನ್ಡ್ರೈವ್ ಎನ್ ಡಿ ಎ ಇಂದ ಜೆ ಡಿ ಎಸ್ ಅನ್ನ ಕಿತ್ತಾಕಿ ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ. ಅವರು ಬಿಜೆಪಿ ಇದ್ದಾರೆ ಸದ್ಯ.
ಶಿವರಾಮೇಗೌಡರು,
ಎಲ್ ಆರ್ ಶಿವರಾಮೇಗೌಡರು ಸರ್.
ಅವರು ಬಿಜೆಪಿ ಪಾರ್ಟಿಯವರು, ಅವ್ರು ಏನು ಬೇಕಾದ್ರೂ ಮಾಡೋದು. ಬಿಜೆಪಿಯವರು ಬಿಜೆಪಿಲಿ ಇದ್ದಾರೆ. ಶಿವರಾಮೇಗೌಡರು ನಮ್ಮ ಪಾರ್ಟಿಗೆ ಬರಲಿಲ್ಲ, ಅವರು ಅವರು ಬಿಜೆಪಿಗೆ ಹೋಗಿದ್ದಾರೆ, ದಳದಿಂದ ಬಿಜೆಪಿಗೆ ಹೋಗಿದ್ದಾರೆ. ಬಿಜೆಪಿ ಎಂ ಪಿ ಪಾರ್ಟಿಯವರು, ಅವ್ರು ಏನು ಬೇಕಾದ್ರೂ ಮಾತಾಡ್ತಾರೆ.
ಮೂವತ್ತು ವರ್ಷದ ಹಿಂದೆ ಇಂಗ್ಲೆಂಡ್ನಲ್ಲಿ ಈ ತರದೊಂದು ಪ್ರಕರಣ ಆಗಿತ್ತು ರೇವಣ್ಣ ಅವ್ರದ್ದು ಅಂತಂದು ಅವ್ರು ಅವರೇ ಹೇಳಿದ್ದಾರೆ ಸರ್.
ಅದು ನಾನು ಕೇಳಿದ್ದೀನಿ, ನನಗೂ ಯಾರೋ ಹೇಳಿದ್ರು ಅದೇನೋ ಹೋಟ್ಲಿಂದ ಖಾಲಿ ಮಾಡಿಸ್ಬಿಟ್ರು ಅಂತ, ಪ್ರೈಮ್ ಮಿನಿಸ್ಟರ್ ಮಗ ಆಯಿತು ಅಂತ ಅಂದ್ಬಿಟ್ಟು ಹೋಟ್ಲಿಂದ ಎಲ್ಲ ತೆಗೆದು ಸಾಮಾನೆಲ್ಲ ಖಾಲಿ ಮಾಡಿಸ್ಬಿಟ್ರು ಅಂತ ಇದ್ರು. ನಾನು ಬಂದ ಮೇಲೆ ಅದೇನು ಮಾಹಿತಿ ತಿಳ್ಕೊಂಡಿದ್ದೀನಿ. ನನಗೂ ಯಾರೋ ಫೋನ್ ಮಾಡಿ ಹೇಳಿದ್ರು, ನನಗೆ ನನಗೆ ಗೊತ್ತಾಯ್ತು.
ಸರ್, ಎರಡನೇ ಹಂತದ ಚುನಾವಣೆ ಬಳಿಕ ಅಂದ್ರೆ ಏಳನೇ ತಾರೀಕು ಮೇಲೆ ಈ ಕೇಸ್ ಎಲ್ಲಿಗೆ ಹೋಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ ಅನ್ನುವಂಥದ್ದು
ಕುಮಾರಸ್ವಾಮಿ ಕುಮಾರಸ್ವಾಮಿ ಹೇಳಿದ್ದಾರೆ ಸರ್.
ಓ ಸ್ವಾಮಿ ತಾಯಿ ಸಿಸ್ಟರ್ ನೋಡಿ
ಮಾತಾಡಿದ್ದಾರೆ.
ಸರ್, ಅವರು ಕೇಳಿದ್ದು ಮಾಜಿ ಪ್ರಧಾನಿಯವರ ಮನೆದಲ್ವ sir, free and fair investigations ಎಲ್ಲ ನಡೆಯುತ್ತಾ ಅಂತ.
ಅಲ್ಲ, ಇವ್ರು ಹೇಳ್ತಾ ಇದ್ದಕ್ಕೆ ಏಳಲ್ಲ, ಟೈಮ್ ಯಾಕೆ ವೇಸ್ಟ್ ಮಾಡಬೇಕು? ಯಾಕೆ ಟೈಮ್ ಏಳು ಗಂಟೆ ಏಳನೇ ತಾರೀಕು ಗಂಟೆ ಯಾಕೆ ಬೇಕು? ನಾವು ಬಿಚ್ಚಬೇಕಾ? ನಾವು ಯಾರ್ಯಾರು ಎಲ್ಲಿ ಮೂಲ ಏನು, ಇದ್ರ ಮೂಲ ಏನು, ಯಾರೇನು, ಯಾರ ಹಿನ್ನೆಲೆ ಏನು ಎತ್ತ ಅಂತ ಮುಚ್ಚಬೇಕಾ? ಇವತ್ತು ಯಾರೋ ಟಿ ವಿ ಪೇಪರ್ ಅವ್ರು ಬರ್ದವ್ರಲ್ಲ, ನನಗೆ ಯಾವುದೋ ಒಂದು ಆರ್ಟಿಕಲ್ ಯಾರು ಇದಕ್ಕೆಲ್ಲ ಕಾರಣ ಅಂತ, ಅವ್ರ ಫ್ಯಾಮಿಲಿ ಇಂಟರ್ನಲ್ ಫ್ಯಾಮಿಲಿ ಇಶ್ಯೂ. ಹಾಂ, ಉಪ್ಪು ತಿನ್ನೋ ನೀರು ಕುಡಿಬೇಕು ಅಂತ ಹೇಳಿದ್ರು. ನಾವು ವೈ ಚೇಂಜಿಂಗ್ ಸ್ಟ್ಯಾಂಡ್? ನಮ್ಮ ಅವ್ರ ಕುಟುಂಬನೇ ಬೇರೆ, ನಮ್ಮ ಕುಟುಂಬ ಬೇರೆ ಅಂತ ಹೇಳಿದ್ರು. ಟಿಕೆಟೇ ಕೊಡಬಾರ್ದು ಅವ್ರಿಗೆ ಅಂತ ಹೇಳಿದ್ರು. ನಮ್ಮ ಫ್ಯಾಮಿಲಿ ಯಾರಿಗೂ ನಿಲ್ಸಲ್ಲ ಅಂತ ಹೇಳಿದ್ರು. ತಪ್ಪಾಯ್ತು ಕ್ಷಮಿಸಿ ಅಂತ ಕೇಳಿದ್ರು. ಯಾಕೆ ತಪ್ಪಾಯ್ತು ಅಂತ ಕ್ಷಮಿಸಿ ಅಂತ ಕೇಳಿದ್ರು? It is their internal family issue which has cropped everything.
Sir, has Bhavani
Sir sir sir
Sir, fourteen ಸೀಟಲ್ಲಿ ಎಷ್ಟು ಗೆಲ್ತೀರಾ ಸರ್?
notice by S I T,
ಗೆಲ್ಲಕ್ಕೆ
I I don't I don't I don't know about S I T functioning.
sir sir Prajwal ವಿದೇಶದಲ್ಲಿ ಪಾರಾಗಿದ್ದಾರೆ ಸರ್.
I don't know about anybody.
ಇಲ್ಲಿ ರೇವಣ್ಣ ಅಟೆಂಡ್ ಆಗ್ತಾ ಇಲ್ಲ ಹಾಜರಾತಿಗೆ, ನಾಪತ್ತೆ ಆಗ್ಬಿಟ್ಟಿದ್ದಾರೆ.
ಎ ಟೂ ಸಿಗ್ತಾರೆ ಸರ್, ಎ ಒನ್
ಇವತ್ತು
ಅಲ್ಲ, ಹೋಮ್ ಮಿನಿಸ್ಟರ್ ಇದ್ದಾರೆ, ಹೋಮ್ ಮಿನಿಸ್ಟರ್ ಇದ್ದಾರೆ, ಎಸ್ ಐ ಟಿ ಇದ್ದಾರೆ, ಅವರೆಲ್ಲ ಅದಕ್ಕೆ ಉತ್ತರ ಕೊಡ್ತಾರೆ. ನಾವು ಅದಕ್ಕೆ ನನಗೆ ನನಗೆ ಎಲೆಕ್ಷನ್ ಮೂಡಲ್ಲಿ ಇದ್ದೀನಿ ನಾನು. ಇನ್ನೇ ಯಾರ ಮಾತಾಡೋಕೆ ನನಗೆ ಟೈಮ್ ಸಿಕ್ಕಿಲ್ಲ. ಅದಾದಮೇಲೆ ಏನಾದ್ರು ನೀವು ಮಾಹಿತಿ ನಮ್ಗೆ ಕೊಟ್ಟರೆ ನಾವೇ ಆ ಮಾಹಿತಿ ಮೇಲೆ ಮಾತಾಡ್ತೀವಿ.
ಸರ್, ಎರಡನೇ ಹಂತದಲ್ಲಿ ಎಷ್ಟು ಗೆಲ್ತೀರಿ ಸರ್ ನಿಮ್ಮ ಪ್ರಿಡಿಕ್ಷನ್? ಯಾಕಂದ್ರೆ ಕಳೆದ ಬಾರಿ ನಿಮ್ದು ಒನ್ ತರ್ಟಿ ಸಿಕ್ಸ್ ಅಂತ ಹೇಳಿದ್ರಿ.
ಅದೆಲ್ಲ ಆಮೇಲೆ ಟೂರ್ ಹೇಳ್ತಾ ಇದ್ದೀನಲ್ರಿ, ಹೈಯೆಸ್ಟ್ ನನಗೆ ಹನ್ನೆರಡು ಗೆಲ್ಲಕ್ಕೆ ಚಾನ್ಸ್ ಕಾಣ್ತಾ ಇದೆ.
ಫೋರ್ಟೀನ್ ಅಲ್ಲ sir?
ಹಾಂ, let me see.
Okay.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.